Is it I am dancing? ಏನ್ visuals ಕೊಡ್ತೀವಿ? You should know, you don't have a minimal common sense. ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಯಾರು ಕಾಲ್ ತುಳಿದಿಲ್ಲ ಸರ್?
ಯಾರು ಕಾಲ್ ತುಳಿದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ಯಾರು ಕಾಲ್ ತುಳಿದಿಲ್ಲ ಸರ್? ವಿಡಿಯೋ ಮಾಡ್ತಾ ಇದ್ರು. ತಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು, ಒಂದ್ ನಿಮಿಷ, ಇಲ್ಲ ನಟೇಶ್ ಅವ್ರು, ಇಲ್ಲ ಸರ್, ತಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ನಾವು ಆಮೇಲೆ ವಿಜುವಲ್ ತೆಗೆಸ್ಕೊಂಡು ತಾವು ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋ ತಪ್ಪಲ್ವಾ ಅದು?
ಆಯ್ತು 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 ರಾಮ್, ಬಿಡ್ರಿ, ಆಯ್ತು.
ನನ್ನ ಕೆಲಸ ನಾವು ಮಾಡ್ತಾ ಇದೀವಿ.
ಸರ್, ಈಗ ವಿಚಾರಣೆ ಏನಾಯ್ತು ಸರ್?
ಗುಡ್ ಮಾರ್ನಿಂಗ್ ಹೇಳಿದೀವಿ. ಕಾಮನ್ ಸೆನ್ಸ್ ಬಗ್ಗೆ ಮಾತಾಡಿದ್ರೆ ತಾವು ದಯಮಾಡಿ ಕ್ಲಾರಿಫೈ ಮಾಡಿ.
ಸರ್, ಈಗ ಆಯ್ತು.
ಇರೋ ನಿಮಿಷ, ದಯಮಾಡಿ ಕ್ಲಾರಿಫೈ ಮಾಡಿ ಸರ್. ಕಾಮನ್ ಸೆನ್ಸ್ ಬಗ್ಗೆ, ಪತ್ರಕರ್ತರ ಕಾಮನ್ ಸೆನ್ಸ್, ಕ್ಯಾಮ್ರಾಮನ್ಗಳ ಕಾಮನ್ ಸೆನ್ಸ್ ಬಗ್ಗೆ ಕೇಳಿದ್ರೆ ಹೆಂಗೆ ಸರ್? ನಾವೇನಾದ್ರು ತೊಂದರೆ ಕೊಟ್ಟಿದ್ವಾ ತಮಗೆ? ಹೇಳಿ ತಾವೇ, ನಮ್ಗೆ ಏನಾದ್ರು ತೊಂದರೆ ಆಗಿತ್ತಾ ಅಂತ ಏನ್ ಯಾವ ಕಾಮನ್ ಸೆನ್ಸ್ ಬಗ್ಗೆ ಹೇಳಿದ್ರ ತಾವು? ದಯಮಾಡಿ ಇನ್ನೇನ್ ರಿಕ್ವೆಸ್ಟ್, ದಯಮಾಡಿ ಕ್ಲಾರಿಫೈ ಮಾಡಿ.
ಮತ್ತೆ ಇನ್ನೇನ್ ಮಾಡುವ? ಅದನ್ನೇ ಮಾಡ್ತಾರೆ, ಇನ್ನೇನ್ ಮಾಡ್ಲಿ ನಾನು? ಅಲ್ಲಿ ಲೋಗ ಇಡೀ ಕೆಳಕ್ಕೆ.
ಲೋಗೋ ಡೌನ್ ಮಾಡ್ರಪ್ಪ.
ಲೋಗೋ ಡೌನ್ ಮಾಡಿ, ಯಾಕೆ
ಕ್ಲಾರಿಫೈ ಮಾಡಿ ಸರ್, ದಯವಿಟ್ಟು ಕ್ಲಾರಿಫೈ ಮಾಡಿ
ನಾ ಅದನ್ನೇ ಹೇಳ್ತಾ ಇರೋದು
ಬಾಯಿಗೆ ಹಿಡಿದು ಬಿಡಿ.
ಸರ್.
ಸರ್. ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡಿ ಸರ್. ಏನಾಯ್ತು ಸರ್ ವಿಚಾರಣೆ?
ಅಥವಾ ಆ ಸಮಯದಲ್ಲಿ ಹೇಳಿ ಸರ್.
ಈಗ ಸ್ನೇಹಿತರೆ, ಈಗ ಊಟ ಮಾಡಕ್ಕೆ ಕೊಟ್ಟಿದ್ದೀರಿ, ವಿಚಾರಣೆ ನಡೀತಾ ಇದೆ. ತಮಗೆ ಗೊತ್ತಿದೆ ಈಗ ವಿಚಾರಣೆ ನಡೀತಿರೋದು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಪತ್ತೆ ಹಚ್ಚಲಿಕ್ಕೆ, ಸತ್ಯ ಅನ್ವೇಷಣೆಗೆ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಕೆಲಸ ಮಾಡ್ತಾ ಇದೆ.
Is it I am dancing? ಏನ್ visuals ಕೊಡ್ತೀವಿ? You should know, you don't have a minimal common sense. ಮನುಷ್ಯ ತರ ಕಾಣಿಸಲ್ಲ ನಿಮಗೆ.
ಎಲ್ಲ ತುಳಿತಿದ್ದಾರೆ.
ಯಾರು ಕಾಲ್ ತುಳಿದಿಲ್ಲ ಸರ್?
ಯಾರು ಕಾಲ್ ತುಳಿದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ಯಾರು ಕಾಲ್ ತುಳಿದಿಲ್ಲ ಸರ್? ವಿಡಿಯೋ ಮಾಡ್ತಾ ಇದ್ರು. ತಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು, ಒಂದ್ ನಿಮಿಷ, ಇಲ್ಲ ನಟೇಶ್ ಅವ್ರು, ಇಲ್ಲ ಸರ್, ತಮಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ನಾವು ಆಮೇಲೆ ವಿಜುವಲ್ ತೆಗೆಸ್ಕೊಂಡು ತಾವು ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋ ತಪ್ಪಲ್ವಾ ಅದು?
ಆಯ್ತು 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 ರಾಮ್, ಬಿಡ್ರಿ, ಆಯ್ತು.
ನನ್ನ ಕೆಲಸ ನಾವು ಮಾಡ್ತಾ ಇದೀವಿ.
ಸರ್, ಈಗ ವಿಚಾರಣೆ ಏನಾಯ್ತು ಸರ್?
ಗುಡ್ ಮಾರ್ನಿಂಗ್ ಹೇಳಿದೀವಿ. ಕಾಮನ್ ಸೆನ್ಸ್ ಬಗ್ಗೆ ಮಾತಾಡಿದ್ರೆ ತಾವು ದಯಮಾಡಿ ಕ್ಲಾರಿಫೈ ಮಾಡಿ.
ಸರ್, ಈಗ ಆಯ್ತು.
ಇರೋ ನಿಮಿಷ, ದಯಮಾಡಿ ಕ್ಲಾರಿಫೈ ಮಾಡಿ ಸರ್. ಕಾಮನ್ ಸೆನ್ಸ್ ಬಗ್ಗೆ, ಪತ್ರಕರ್ತರ ಕಾಮನ್ ಸೆನ್ಸ್, ಕ್ಯಾಮ್ರಾಮನ್ಗಳ ಕಾಮನ್ ಸೆನ್ಸ್ ಬಗ್ಗೆ ಕೇಳಿದ್ರೆ ಹೆಂಗೆ ಸರ್? ನಾವೇನಾದ್ರು ತೊಂದರೆ ಕೊಟ್ಟಿದ್ವಾ ತಮಗೆ? ಹೇಳಿ ತಾವೇ, ನಮ್ಗೆ ಏನಾದ್ರು ತೊಂದರೆ ಆಗಿತ್ತಾ ಅಂತ ಏನ್ ಯಾವ ಕಾಮನ್ ಸೆನ್ಸ್ ಬಗ್ಗೆ ಹೇಳಿದ್ರ ತಾವು? ದಯಮಾಡಿ ಕ್ಲಾರಿಫೈ ಮಾಡಿ ಸರ್, ಪ್ಲೀಸ್.
ನವೀನ,
ಮತ್ತೆ ಇನ್ನೇನ್ ಮಾಡುವ?
ಇದು ರಿಕ್ವೆಸ್ಟ್, ಇದು ರಿಕ್ವೆಸ್ಟ್, ದಯಮಾಡಿ ಕ್ಲಾರಿಫೈ ಮಾಡಿ.
ಅದನ್ನೇ ಮಾಡ್ತಾರೆ, ಇನ್ನೇನ್ ಮಾಡ್ಲಿ ನಾನು? ಅಲ್ಲಿ ಲೋಗ ಇಡೀ ಕೆಳಕ್ಕೆ.
ಲೋಗೋ ಡೌನ್ ಮಾಡ್ರಪ್ಪ.
ಲೋಗೋ ಡೌನ್ ಮಾಡಿ, ಯಾಕೆ
ನಾ ಅದನ್ನೇ ಹೇಳ್ತಾ ಇರೋದು
ಕ್ಲಾರಿಫೈ ಮಾಡಿ ಸರ್, ದಯವಿಟ್ಟು ಕ್ಲಾರಿಫೈ ಮಾಡಿ ಸರ್.
ಬಾಯಿಗೆ ಹಿಡಿದು ಬಿಡಿ.
ಸರ್. ಇಲ್ಲಿ ಕ್ಯಾಮ್ರಾ ನೋಡಿ ಮಾತಾಡಿ ಸರ್.
ಅಥವಾ ಆ ಸಮಯದಲ್ಲಿ ಹೇಳಿ ಸರ್.
ಏನಾಯ್ತು ಸರ್ ವಿಚಾರಣೆ?
ಈಗ ಸ್ನೇಹಿತರೆ, ಈಗ ಊಟ ಮಾಡಕ್ಕೆ ಕೊಟ್ಟಿದ್ದೀರಿ, ವಿಚಾರಣೆ ನಡೀತಾ ಇದೆ. ತಮಗೆ ಗೊತ್ತಿದೆ ಈಗ ವಿಚಾರಣೆ ನಡೀತಿರೋದು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಪತ್ತೆ ಹಚ್ಚಲಿಕ್ಕೆ, ಸತ್ಯ ಅನ್ವೇಷಣೆಗೆ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಕೆಲಸ ಮಾಡ್ತಾ ಇದೆ.